ಇಂದು ಮತ್ತೆ ತಮ್ಮ ಮುಂದೆ ಸರ್ವಜ್ಞನ 101 ವಚನಗಳ ಪುಸ್ತಕದಲ್ಲಿರುವಂತಹ ಇವತ್ತು ಒಂದೇ ಒಂದು ವಚನ. ಆ ಒಂದೇ ಒಂದು ವಚನ ಯಾಕಂದರೆ ನಂತರದಲ್ಲಿ ನಾನು ಇಂಗ್ಲೀಷ್ ಅನುವಾದ ಮಾಡಿದಂಥ ನಮ್ಮ ಪೂಜ್ಯ ಗೌರವದ ಹಿರಿಯ ಶ್ರೀ ನರಸಿಂಹ ಭಟ್ಟರ ಜೀವನ ದರ್ಶನವನ್ನು ಪ್ರಾರಂಭಿಸುವನಿದ್ದೇನೆ. ಈ ಒಂದೇ ಒಂದು ವಚನ ಬಹಳ ಪ್ರಸಿದ್ಧವಾದ ವಚನ. ಸರ್ವಜ್ಞನ ವಚನಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ವಚನ ಇದು. ಇದು ನಮ್ಮ ಕೃಷಿ, ಅಗ್ರಿಕಲ್ಚರ್, ನಮ್ಮ ರೈತರು ಮಾಡುವ ಆ ನೇಗಿಲ ಯೋಗಿ ಮಾಡುವ ಕೆಲಸ, ಅದನ್ನು ಕುರಿತು ಇದೆ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯವೇ ಮೇಲು, ಮೇಟಿಯಿಂ ರಾಟಿ ನಡೆದುದಲ್ಲದೆ, ಮೇಟಿಯಿಂ ರಾಟಿ ನಡೆದುದಲ್ಲದೆ, ದೇಶದಾಟವೇ ಕೆಡಗು ಸರ್ವಜ್ಞ. ಕೃಷಿಯ ಮಹತ್ವವನ್ನು ಇಷ್ಟು ಅದ್ಭುತವಾಗಿ ಹೇಳಿದಂಥ ಮತ್ತೊಂದು ಕಡೆ ಎಲ್ಲಿಯೂ ಸಿಗಲ್ಲ. ಸಂಸ್ಕೃತದಲ್ಲಿ ಕೋಟಿ ವಿದ್ಯಾಸ್ತು ಭೂಕೃಷ್ವಿ ವಿದ್ಯಾವರಂ, ಕೃಷಿ ಕರ್ಮ ಚ ವಸ್ತ್ರಂ ವಯನಂ ನ ಚೇತ್, ಕೃಷ್ಟಿ ಕರ್ಮ ಚ ವಸ್ತ್ರವಯನಯನಂ ನ ಚೇತ್, ಜಗತಿ ತುಷ್ಟಿನಾಶೋ ಹಿ ಸರ್ವಜ್ಞ. ಹಿಂದಿಯೊಳಗ ಕೋಟಕ ವಿದಯಾ ಮೇ ಮೇಟಿ ವಿದಯಾ ಶ್ರೇಷ್ಠ, ಮೇಠಿ ಸೇ ಚರಕ ಚಲಾ ವರನಾ ವಿಗಡತ, ಮೇಠಿ ಸೇ ಚರಕ ಚಲಾ ವರನಾ ವಿಗಡತ, ಸೃಷ್ಟಿಕಾ ಖೇಲ ಸರ್ವಜ್ಞ. ಶ್ರೀ ನರಸಿಂಹ ಭಟ್ರ ಇಂಗ್ಲೀಷ್ ಅನುವಾದ. Among the many, many occupation in the world, agriculture is the best. It supports the weaving and other occupations. When there is no agriculture, all other activities in the world come to stand still. Sarvajna.
ಇದು ಆ ತಿಪಟೂರಿನ ಸಾಹಿತ್ಯೋತ್ಸವದಲ್ಲಿ, ಸರ್ವಜ್ಞನ ಸಾಹಿತ್ಯೋತ್ಸವದಲ್ಲಿ BM Shri ಬರಲಿಲ್ಲ. ಚನ್ನಪ್ಪ ಉತ್ತಂಗಿಯವರು ಹೋದವರು, ಅವರೇ 3 ದಿನ ಅಧ್ಯಕ್ಷರಾಗಿ ಆ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆವಾಗ ಸಿದ್ದವನಹಳ್ಳಿ ಕೃಷ್ಣ ಶರ್ಮರು ಸರ್ವಜ್ಞನನ್ನು ನೋಡಿ ಕುಣಿದರು, ಬೆಟಗೇರಿ ಕೃಷ್ಣ ಶರ್ಮರು ಅವನನ್ನು ಕುಣಿಸಿದರು, ತೀತಾ ಶರ್ಮರು ಅವನಿಗೆ ಮಣಿದರು, ಅನ ಕೃಷ್ಣರಾಯರು ಅವನ ಧ್ವಜನೆತ್ತಿ ಸೆಣಸಿದರು, ತಿಪಟೂರಿನ ಮಹಾಶಯರು ಅವನ ದಿನಾಚರಣೆಯನ್ನು ಹೀಗೆ ಆಚರಿಸಿ ತಣಿದರು. ಆವಾಗ ಎಷ್ಟೊಂದು ಅದ್ಭುತವಾಗಿ ಆ ಒಂದು ಅವರ ಒಂದು ಅದ್ಭುತವಾದಂಥ ಆ ಅವತ್ತಿನ ಅಧ್ಯಕ್ಷ ಸ್ಥಾನದೊಳಗೆ ಅವರು ಮಾಡಿದ ಭಾಷಣಗಳು ಅದ್ಭುತವಾಗಿತ್ತು ಅಂತ ಹೇಳ್ತಾರೆ. ಇವತ್ತಿನ ದಿನ ನಾನು ನಮ್ಮ ಅನುವಾದ ಸಾಹಿತಿ, ಕಾಸರಗೋಡಿನ ಅಪೂರ್ವ ಅನುವಾದ ಸಾಹಿತಿ ಶ್ರೀ ನರಸಿಂಹ ಭಟ್ಟರ ಸಂಕ್ಷಿಪ್ತ ಜೀವನ ದರ್ಶನ. ಮೊದಲು ಅವರ ಕೆಲವು ಫೋಟೋಗಳನ್ನು ತೋರಿಸ್ತಾ ಇದ್ದೇನೆ. ಅವರ ಬಹುಶಃ ಜೀವನದ ಕೊನೆಯ 10 ವರ್ಷಗಳಲ್ಲಿ ತೆಗೆದಂಥ ಜೀವನ ಚರಿತ್ರೆಗಳು. ಅವರು ಒಂದು ಹಾಡು ಬರ್ಕೊಂಡು ಅದನ್ನು ದಿನಂಪ್ರತಿ ಅದನ್ನು ನೋಡ್ತಾ ಇದ್ರಂತೆ. ಅದು ಲೀಡ್ ಕೈಂಡ್ಲಿ ಲೈಟ್ ಅಂತಿದೆಯಲ್ಲ, ಅದರ ಅನುವಾದನೆ. ಇರದರಿಂ ಇರುವುದಕ್ಕೆ ಇರುಳಿಂದ ಬೆಳಕಿಂಗೆ, ಮರಣದಿಂದ ಮರತೆಗೆ ಕರಪಿಡಿದು ನಡೆಸೆನ್ನನು. ಹೀಗೆ ಹೇಳ್ತಾ ಇದ್ದರು. ಅವರ ಒಂದು ಅಭಿನಂದನ ಗ್ರಂಥ ಜೀವನದಿ, ಆ ಕಾಸರಗೋಡು ಮಂಗಳೂರಿನ ಎಲ್ಲ ಮಹನೀಯರು ಮಾಡಿಕೊಟ್ಟಂಥ ಅಭಿನಂದನ ಗ್ರಂಥ. ತಮ್ಮ ಜೀವನದ ಕೊನೆಯ ವರ್ಷಗಳಲ್ಲಿ ಅವರು ತಮ್ಮ ಆತ್ಮವೃತ್ತಾಂತವನ್ನು ಬರೆದಿರಿಸಿದ್ದಾರೆ. ನನ್ನ ಜೀವನದಿ, ನನ್ನ ಜೀವನದೇ ಉಗಮ ಗಮ ಸಂಗಮ. ಎಷ್ಟೊಂದು ಅದ್ಭುತವಾದ ಶಿರೋನಾಮೆ. ಕೇವಲ ಅವರು ನಮ್ಮನ್ನು ಅಗಲುವಕ್ಕಿಂತ ಒಂದು 2, 3, 4 ತಿಂಗಳು ಮೊದಲು ಪ್ರಕಟವಾದಂಥ ಈ ಗ್ರಂಥ ನನ್ನ ಜೀವನದಿ. ಹೀಗೆ ಅಲ್ಲಿ ಅವರೊಂದು ಬರೀತಾರೆ ಒಂದು ಮಾತು. ಅಲ್ಲಿ ಬರೆದಾರೆ, ತಾವು ಲಕ್ಷಗಟ್ಟಲೆ ಪುಸ್ತಕಗಳನ್ನು ಪ್ರಕಟ ಮಾಡಿದ್ದನ್ನು, ತಮ್ಮ ಸಂಗ್ರಹವನ್ನು ಬಹಳಷ್ಟು ಕೊಟ್ಟುಬಿಟ್ಟು ದಾನವಾಗಿ ಕೊಟ್ಟು ಬಿಟ್ಟಿದ್ದೇನೆ. ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಸಂಸ್ಥೆ ಕೊಟ್ಟಿದ್ದೇನೆ, ಮಂಗಳೂರು ವಿಶ್ವವಿದ್ಯಾಲಯ ಕೊಟ್ಟಿದ್ದೇನೆ, ಸಾಹಿತ್ಯಾಸಕ್ತರಿಗೆ ಹಂಚಿದ್ದೇನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಎಲ್ಲರಿಗೂ ನಾನು ಕೊಡುಗೆಯಾಗಿ ನೀಡಿದ್ದೇನೆ.
ಹೌದು, ನನಗೂ ಸಾಕಷ್ಟು ಅವರ ಪುಸ್ತಕಗಳು ಕೊಡುಗೆಯಾಗಿ ಬಂದವು. ಆ ಪುಸ್ತಕ ನನ್ನ ಜೀವನದಿ ಪುಟ 102ರಲ್ಲಿ ಒಂದು ಬರಹ ಇದೆ. ಏನಪ್ಪ ಅದು ಬರಹ ಅಂದರೆ, ಕವಿಯಾಗಲಿಲ್ಲ, ಕಲಾವಿದನಾಗಲಿಲ್ಲ, ವಿಜ್ಞಾನಿಯಾಗಲಿಲ್ಲ, ದಾನಿಯಾಗಲಿಲ್ಲ, ಯಂತ್ರಗಳ ಯೋಜಕನಾಗಲಿಲ್ಲ, ರಾಜ್ಯ ಸಂಧಾನಿಯಾಗಲಿಲ್ಲ, ಮಂದಿ ಮುಂದಾಳಾಗಲಿಲ್ಲ, ಮಹಾವೃಕ್ಷಗಳಂತೆ ಗಿಡ ಬಳ್ಳಿ ಹುಲ್ಲು ಗರಿಕೆಗಳಿಗೂ ಭೂಮಿಯಲ್ಲಿ ನೆಲೆ ಬೆಲೆಗಳುಂಟು, ಘನಯಂತ್ರಗಳಿಗೂ ಕಿರುಗಣೆಯ ಕೀಲುಗಳು ಬೇಕು ಅಂತ ಹೇಳಿಕೊಂಡು ಆ DVG ಅವರ ಅದ್ಭುತವಾದ ಮಂಕುತಿಮ್ಮನ ಕಗ್ಗದ ಆ ಎರಡು ಸಾಲುಗಳು, ಜೀವನವದೊಂದು ಪರಮೈಶ್ವರ್ಯ ಬೊಮ್ಮನದು ಸೇವೆಯದನೂರ್ಜಿತಂ ಗೊಳಿಸುವೆಲ್ಲೆಸಕ. ಇದನ್ನು ನಾನು ನನ್ನ ಆದರ್ಶವಾಗಿ ತಿಳಿದು ಬಾಳಲು ಪರಿಶ್ರಮಿಸಿದ್ದೇನೆ. ಹಾಗಿದ್ದರೂ ಇನ್ನೊಂದು ಬಾಲ್ಯ, ಕೌಮಾರ್ಯ, ವಾರ್ಧಕ್ಯಗಳ ಜೀವನಾನುಭವ ನನಗೆ ಬೇಕೋ, ಕಾಸರಗೋಡಿನಲ್ಲಿ ಮರುಹುಟ್ಟು ಪಡೆಯಬೇಕು ಅಂತಾರೆ. ಎಷ್ಟೊಂದು ಅದ್ಭುತವಾದ ನಿವೇದನೆ ಅಲ್ವಾ ಇದು. ಇಂತಹ ಮಹಿಮರು ಈ ಅನುವಾದ ಸಾಹಿತಿ. ಇವರು ಹುಟ್ಟಿದ್ದು 28/8/1930ರಲ್ಲಿ ಅಡ್ಯನಕ ಗ್ರಾಮದಲ್ಲಿ. ತಂದೆ ತಿಮ್ಮಣ್ಣ ಭಟ್ಟರು ಅಪ್ಪಟ ಗಾಂಧಿವಾದಿ, ಶಾಲಾ ಮಾಸ್ತರು. ಇವ್ರ ಮಗ ದೊಡ್ಡವಾದ್ಮೇಲೆ ಏನು ಹೇಳಿದ್ರು, ನೀನೂ ಮಾಸ್ತರ್ ಆಗಬೇಕಾ ಅಂತ ಹೇಳಿರ್ತಾರೆ. BA BT ಪದವೀಧರಾಗ್ತಾರೆ. ಭಾಳ ಕಷ್ಟಪಟ್ಟು ಕಲಿತಾರೆ BA BT ಆಗಿನ ಕಾಲಕ್ಕೆ. ಕಲಿತು 33 ವರ್ಷಗಳ ಕಾಲ ನಿಷ್ಠಾವಂತ ಅಧ್ಯಾಪಕರಾಗಿ ಶಿಸ್ತು, ಕರ್ತವ್ಯನಿಷ್ಠತೆ, ಪ್ರಾಮಾಣಿಕತೆಯಿಂದ ಶಿಕ್ಷಕ ವೃತ್ತಿಯಲ್ಲಿ ಶೋಭಿಸಿದ್ದಾರೆ. ತಾವೇನು ಶಾಲೆ ಹೋಗ್ತಿದ್ದಾರಲ್ಲ, ಆ ಶಾಲೆಯ ಸುಧಾರಣೆ, ಆ ವಿದ್ಯಾರ್ಥಿಗಳಿಗೆ ಕಲಿಸೋದಷ್ಟೇ ಅಲ್ಲ, ಆ ಶಾಲೆಗಳ ಸುಧಾರಣೆ, ನೇರವಾದ ನಡೆನುಡಿ ಎಲ್ಲಿ ಹಾಕ್ತಾರಲ್ಲೇ ಆ ಕಾಸರಗೋಡಿನ ಸುತ್ತಮುತ್ತಲಿನ ಸಣ್ಣ ಸಣ್ಣ ಊರುಗಳಲ್ಲಿ ಎಲ್ಲಿ ಹಾಕಿದರೂ ಅವರಲ್ಲಿಗೆ ಹೋಗಿ ಸಾರ್ಥಕ ಸೇವೆಯನ್ನು ಗೈದಿದ್ದಾರೆ.
1987 ಸರ್ಕಾರಿ ಸೇವೆಯಿಂದ ನಿವೃತ್ತರಾದ ನಂತರ ಅವರು ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಸಾಹಿತ್ಯ ಆರಾಧನೆಯಲ್ಲಿ, ಸಮಾಜ ಸೇವೆಯಲ್ಲಿ, ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಿದಂತಹ ಮಹನೀಯರು. ಕಾಸರಗೋಡು ಕರ್ನಾಟಕಕ್ಕೆ ಸೇರಬೇಕು ಅನ್ನುವಂತಹ ಹೋರಾಟದಲ್ಲಿಯೂ ಸಹ ಅವರು ಸಾಕಷ್ಟು ಶ್ರಮಪಟ್ಟು ಉತ್ಸಾಹದಿಂದ ಭಾಗವಹಿಸಿ ದುಡಿದಂಥ ಮಹನೀಯರಾಗಿದ್ದಾರೆ. ಆಮೇಲೆ ಸಾಕಷ್ಟು ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳಲ್ಲಿ ಎಲ್ಲ ಕಡೆಯವರು ಹೋಗ್ತಾಯಿದ್ರು. ಆಮೇಲೆ ಅವರು ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೇಕಂದ್ರೆ, ಅವರು ಒಮ್ಮೆ DVG ಅವರ ಜನ್ಮ ಶತಮಾನೋತ್ಸವ ಆಗ್ತದೆ. ಆವಾಗ ಅವರಿಗೆ ನಿಟ್ಟೂರು ಶ್ರೀನಿವಾಸರಾಯರು ಹೋಗ್ತಾರೆ. ಆವಾಗ ತಮಗೆ ಅವರಲ್ಲಿ ಇಂಗ್ಲೀಷಿನ ಅಭೂತಪೂರ್ವ ಒಂದು ಜ್ಞಾನ ಇರ್ತದೆ. ಹಂಗಾರೆ ಆ ಶತಮಾನೋತ್ಸವ ಸಮಾರಂಭದಲ್ಲಿ ಆ DVG ಅವರ ಅಭೂತಪೂರ್ವ ಚಿತ್ರ ಇಟ್ಟಿರ್ತಾರೆ ಮೇಲಲ್ಲಿ. ಅದ್ರ ಮುಂದೆ ನಿಂತಾಗ ಅವ್ರಿಗೆ ಒಮ್ಮೆಲೆ ಸ್ಟ್ರೈಕ್ ಆಗ್ತದೆ, ಅಲ್ಲೆಲ್ಲೆಲ್ಲೆಲ್ಲೆ ನನ್ನಷ್ಟು ಇಷ್ಟು ಜ್ಞಾನದ ಆಂಗ್ಲ ವಿದ್ಯೆದ ನಾನು ಯಾಕೆ ಮಂಕುತಿಮ್ಮನ ಕಗ್ಗವನ್ನು ಇಂಗ್ಲೀಷ್ನಲ್ಲಿ ಅನುವಾದ ಮಾಡಬಾರದು ಅಂಥೇಳಿ ಆ 1987ರಲ್ಲಿ ಅವರು ಅನುವಾದ ಕಾರ್ಯವನ್ನು ಪ್ರಾರಂಭಿಸಿ ಬಿಡ್ತಾರೆ. ಅದೇ ಮುಂದೆ ಮಂಕುತಿಮ್ಮನ ಕಗ್ಗ ದಸ್ತ್ಯಾಂಗ್ ಮಂಕುತಿಮ್ಮ ಆಗ್ತದೆ. ದಸ್ತ್ಯಾಂಗ್ ಮಂಕುತಿಮ್ಮ ಅಂತಾಗಿ ಅದು ಸುಮಾರು 2-3 ಎಡಿಷನ್ಸ್ ಆಗಿದ್ದಾವೆ. ನಾನು ಕೊಂಡದ್ದು ಎರಡನೇ ಎಡಿಷನ್ಸು, ಅವರಿಂದಲೇ ನಾನು ಕೊಂಡದ್ದು. ಮುಂದೆ 5-6 ವರ್ಷ 1993ರಲ್ಲಿ ಒಂದನೇ ಮುದ್ರಣ, 2000ದಲ್ಲಿ ಎರಡನೇ ಮುದ್ರಣವನ್ನು ಇದು ಕಂಡಿದೆ. ಈ ರೀತಿಯ ಒಂದು ಅದ್ಭುತವಾದಂಥ ಸಾಹಿತ್ಯ ಆವಾಗ 93ರಿಂದ ನಡೆದು ಅವರ ಜೀವನದ ಕೊನೆಯವರೆಗೆ, ಅವರ ಜೀವನದ ಕೊನೆಯ ಕೊನೆಯ ದಿನದವರೆಗೆ ಅವರು ಅನುವಾದ ಕಾರ್ಯ, ಕೆಲವು ಸ್ವಂತ ರಚನೆಗಳು ಎರಡೂ ಕಡಿದ, ಕನ್ನಡದಿಂದ ಇಂಗ್ಲೀಷ್, ಇಂಗ್ಲೀಷ್ನಿಂದ ಕನ್ನಡ, ಕೆಲವು ಸ್ವತಂತ್ರ ರಚನೆಗಳು, ಇವನ್ನೆಲ್ಲ ಮಾಡಿ ಒಬ್ಬ ಶ್ರೇಷ್ಠ ಸಾಹಿತಿ, ಕೇರಳದ ಕಾಸರಗೋಡಿನಲ್ಲಿದ್ದಂಥ ಒಬ್ಬ ಶ್ರೇಷ್ಠ ಸಾಹಿತಿ ಅಂತ ಅನಿಸ್ಕೊಂಡಿದ್ದಾರೆ ಇವರು. ನಮ್ಮ ಪೂಜ್ಯ, ನನಗವ್ರ ಪರಿಚಯ ಇತ್ತು. ಇದೇ ಮಂಕುತಿಮ್ಮನ ಕಗ್ಗದ ಇಂಗ್ಲೀಷ್ ಪುಸ್ತಕದ ಅನುವಾದದಿಂದ ನನಗೆ ಅವರ ಪರಿಚಯ ಆಯಿತು. ಏನಾಯಿತು, ಯಾರಾದರೂ ಮಾಡಿದ್ದಾರೆಯೇ? ನಾನು ವಿಶ್ವೇಶ್ವರಯ್ಯ ದರ್ಶನ ಪುಸ್ತಕ ಬರೆದ ನಂತರ ನನ್ನ ದೃಷ್ಟಿ ಈ ಮಂಕುತಿಮ್ಮನ ಕಗ್ಗ ಕುರಿತು ನಾನು ಏನಾದರೂ ಒಂದು ಪುಸ್ತಕ ಬರೆಯಬೇಕು ಅಂತ ಹೊರಟೆ.
ಯಾವಾಗ? 2007ರ ನಂತರ ಪುಸ್ತಕಗಳನ್ನು ಕಲೆಕ್ಟ್ ಮಾಡಿದೆ. ಯಾರು ಇಂಗ್ಲೀಷ್ ಅನುವಾದ ಮಾಡಿದ್ದಾರೆ ಅಂಥೇಳಿ ನಮ್ಮ ಬೆಂಗಳೂರಿನ ಕಗ್ಗದ ಭಟ್ಟರನ್ನು ನಾನು ಸಂಪರ್ಕಿಸಿದಾಗ ಅವರು ಇವ್ರ ಹೆಸರು ಹೇಳಿಬಿಟ್ರು. ಅವ್ರಿಗೆ ಇವ್ರ ಪರಿಚಯ ಇತ್ತು. ನಾನು ತಕ್ಷಣ ಇವರಿಗೆ ಫೋನ್ ಮಾಡಿದೆ, ಹಣ ಕಳಿಸಿದೆ, ಪುಸ್ತಕಗಳನ್ನು ಕೊಂಡೆ. ಸುಮಾರು ಒಂದು 10 ಮಂಕುತಿಮ್ಮನ, ದಸ್ಯಾಂಗ್ ಮಂಕುತಿಮ್ಮನ 10 ಪುಸ್ತಕಗಳನ್ನು ಕೊಂಡು ಹಂಚಿಬಿಟ್ಟಿದ್ದೇನೆ. ಸಾಕಷ್ಟು ಜನ. ನನ್ನ ಹತ್ರ ಇರೋದು ಇದೊಂದೇ ಕಾಪಿ. ಇದು ಈಗ ಕಾಪಿ ಸಿಗುತ್ತಾ ಇಲ್ಲ. ಏನಾದರೂ ಮಾಡಿದನ್ನು ಮರುಪ್ರಕಟಣೆ ಮಾಡಬೇಕು ಅನ್ನುವಂತಹ ಒಂದು ಒಳಗಿನ ಒಂದು ಹಂಬಲ ಉಂಟು. ಇರಲಿ, ಅವರನ್ನು ನಾನು ವೈಯಕ್ತಿಕವಾಗಿ ಭೇಟಿಯಾಗಬೇಕು. ಯಾಕೆ ನಾನು ಮೂಡುಬಿದಿರೆಗೆ ಹೋಗ್ತಾ ಇದ್ದೆ. ಅಲ್ಲಿ ನನ್ನ ಹಿರಿಯ ಮಗಳು ಡಾಕ್ಟರ್ ಶುಭದ, ಡಾಕ್ಟರ್ ವಿಜೇಂದ್ರ ಅವರು ಅಲ್ಲಿ ಆಳ್ವಾಸ್ ನುಡಿಸಿರಿಯಲ್ಲಿ ಇದ್ದು, ಆಳ್ವಾಸ್ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಹೀಗಾಗಿ ನಾನು ಹೋಗಬೇಕು ಅಂಥೇಳಿ ಒಂದು ಸರಿ ಫೋನ್ ಮಾಡಿದೆ ಕಾಸರಗೋಡಿಗೆ. ಇಲ್ಲಪ್ಪ, ನಾವು ಆನಂದಾಶ್ರಮದಲ್ಲಿದ್ದೇವೆ, ಕಾಯಿಂಗಾಡಿನ ಆನಂದಾಶ್ರಮದಲ್ಲಿದ್ದೇವೆ ಅಂಥೇಳಿ. ನಾನು ಎಲ್ಲಿ ಅದು, ಓಹೋ, ಹಿಂಗಿಂಗೆ ಬರಬೇಕು ಅಂತ ಹೇಳಿದ ತಕ್ಷಣ ಒಂದು ದಿವಸ ಮುಂಚೆ ನಾನು ಹೊರಟೇ ಬಿಟ್ಟೆ. ಅದು ಕಣ್ಣೂರು, ಮಂಗಳೂರು, ಕಣ್ಣೂರು, ಆಮೇಲೆ ಆ ಆನಂದಾಶ್ರಮ ಸುಮಾರು 11:30ಗೆ ಮುಟ್ಟಿದೆ. ಪಾಪ ಗೇಟಿನೊಳಗೆ ಕೂತು ಬಿಟ್ಟಿದ್ದರು ನನ್ನನ್ನು ಕಾಯ್ಕೋತ. ಅದು ನಾನು ಹೋದೆ, ನಮಸ್ಕಾರ ಮಾಡಿದೆ. ಹಬ್ಬ ಬನ್ನಿ ಹೋಗೋಣ, ಮುಂಚಲ್ಲಿ ಧ್ಯಾನ ಪ್ರಾರ್ಥನೆ ನಡೆದಿದೆ ಅಂಥೇಳಿ ಆ ಧ್ಯಾನ ಪ್ರಾರ್ಥನೆಯ ಹಾಲಿನೊಳಗೆ ಕರ್ಕೊಂಡು ಹೋದರು. ಆ ಪ್ರಾರ್ಥನೆ ಹಾಲಿನೊಳಗೆ ಕೂತು ನಾನು ಬಹಳ ಸಂತೋಷಪಟ್ಟೆ. ಬಹಳ ಸುಂದರವಾದ ಪ್ರಶಾಂತವಾದ ತಾಣವಾಗಿತ್ತು ಆ ಆನಂದಾಶ್ರಮ, ಕಾಯಂಗೋಡಿನ ಆನಂದಾಶ್ರಮ. ನಾಳೆ ಮುಂದಿನ ಪ್ರಕರಣವನ್ನು ಹೇಳ್ತೇನೆ. ನಮಸ್ಕಾರ.